ಹಾಯ್ ಹಲೋ ವೀಕ್ಷಕರೇ, golden Ratan vehicle YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ನಿಮ್ಮ ಹತ್ರ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕಿದ್ದಲ್ಲಿ ಸ್ಕ್ರೀನ್ ಮೇಲೆ ಕಾಣ್ತಿರೋ ನಮ್ಮ ವಾಟ್ಸಪ್ ನಂಬರ್ ಆಗಿರುತ್ತೆ. ಈ ವಾಟ್ಸಪ್ ನಂಬರ್ಗೆ ಒಂದು ಹಾಯ್ ಅಂತ ಮೆಸೇಜ್ ಹಾಕ್ಬಿಟ್ಟು ನಿಮ್ಮ ಗಾಡಿ ಡೀಟೇಲ್ಸು ಮತ್ತು ಫೋಟೋಸ್ ಕೂಡ ಕರೆಕ್ಟಾಗಿ ಹಾಕಿ. ನಿಮ್ಮ ಫ್ರೆಂಡ್ಸ್ಗಳ ಗಾಡಿ ಇದ್ದರೂ ಕೂಡ ಅವ್ರಿಗೆ ಕೂಡ ನಮ್ಮ ಯೂಟ್ಯೂಬ್ ಚಾನಲ್ ಲಿಂಕ್ ಶೇರ್ ಮಾಡಿ. ಗಾಡಿಗಳು ಫೋಟೋಸ್ ಹಾಕಿದ ಮೇಲೆ ಕಾಲ್ ಮಾಡೋಕ್ಕೆ ಯಾರೂ ಹೋಗ್ಲಿಕ್ಕೆ ಹೋಗಬೇಡಿ, ಯಾಕಂದರೆ ನಾವೇ ನಿಮಗೆ ಕಾಲ್ ಮಾಡ್ತೇವೆ. ಯಾಕಂತಂದರೆ ನಾವು ಆ ಕಡೆ ಈ ಕಡೆ ಹೊರಗಡೆ ಇರೋದ್ರಿಂದ ಕೆಲಸದ ಒತ್ತಡದಿಂದ ನಿಮ್ಗೆ ಕಾಲ್ ಪಿಕ್ ಮಾಡೋಕ್ಕಾಗಲ್ಲ, ಬೇಜಾರಾಗ್ತೀರಾ ಅಂತ ನಾನು ಇದರಲ್ಲಿ ಹೇಳ್ತಾ ಇದ್ದೀನಿ. ಇನ್ನೊಂದು ವಿಷಯ ಏನಪ್ಪ ಅಂತಂದ್ರೆ, ಇದಕ್ಕಿಂತ ಮೊದಲು ನಾನು ಇನ್ನೊಂದು ಯೂಟ್ಯೂಬ್ ಚಾನಲ್ ಇತ್ತು, ಅದು ಏನೋ ಪ್ರಾಬ್ಲಮ್ ಆಗಿ ಅದು ಬಂದಾಗಿದೆ. ಆ ಯೂಟ್ಯೂಬ್ ಚಾನಲಲ್ಲಿ ನನ್ನ ವಾಯ್ಸ್ ಯಾರೆಲ್ಲ ಕೇಳಿರ್ತೀರ, ಈ ಯೂಟ್ಯೂಬ್ ಚಾನಲಲ್ಲಿ ಗುರುತು ಹಿಡದೇ ಹಿಡ್ತೀರಾ. ಆ ಯೂಟ್ಯೂಬ್ ಚಾನಲ್ಗೆ ಸಪೋರ್ಟ್ ಮಾಡಿದಂಗೆ ಈ ಯೂಟ್ಯೂಬ್ ಚಾನಲ್ ಕೂಡ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಮತ್ತು ನಿಮ್ಮ ಫ್ರೆಂಡ್ಸ್ಗಳಿಗೂ ಕೂಡ ಶೇರ್ ಮಾಡಿ ಮತ್ತು ಬೆಲ್ ಐಕನ್ ಕೂಡ ಒತ್ತಿ ಸಬ್ಸ್ಕ್ರೈಬ್ ಆಗಿ. ಆ ಯೂಟ್ಯೂಬ್ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡಿದರೆ ಈ ಯೂಟ್ಯೂಬ್ ಚಾನಲ್ ಕೂಡ ಅದೇ ಥರ ಸಪೋರ್ಟ್ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ, ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ ಫ್ರೆಂಡ್ಸ್. ಇನ್ನು ಗಾಡಿ ಓನರ್ ಏನು ಹೇಳಿದಾರೆ ಕೇಳ್ಕೊಂಬರೋಣ ಬನ್ನಿ ಫ್ರೆಂಡ್ಸ್.
ಹಲೋ.
ಹಾಂ ಸರ್.
ಸರ್, ಇದು ಕ್ರೇಟಾ ಕಾರ್ ಗಾಡಿ ಹಾಕಿದ್ರಲ್ಲ?
ಓಕೆ.
ಏನೈತ್ರಿ ಸರ್ ಮಾಡಲ್ಲ?
2016 ಮಾಡಲು.
ಓಕೆ.
Second owner.
ಹಾಂ ರೀ.
1,47,000 running.
ಹಾಂ.
ಹಾಂ.
1,45,000 ಓಡಿದೆಯಾ?
ಹೌದು.
ಓಕೆ, ಇವಾಗ ಸೆಕೆಂಡು ತೊಗೊಳ್ ತರ್ಡ್ ಓನರಾ?
ಹೌದು ಸರ್.
ಓಕೆ ಸರ್, ಗಾಡಿ ಟೈರ್ ಕಂಡೀಷನ್ ಸರ್ ಇದು?
ಟೈರ್ ನಾಲ್ಕು ಸೀಲ್ ಟೈರ್ ಇದೆ.
ಎರಡು ಟೈರು?
ಹ್ಞೂ, four seal tyre.
Okay, stepney ಇದೆಯಾ?
ಸ್ಟೆಪ್ನಿ ಇದೆ.
ಓಕೆ, ಇಂಜನ್ ಕಂಡೀಷನ್ ಗಾಡಿ ಕಂಡೀಷನ್ ಹೆಂಗೈತೆ ರೀ?
ಎಲ್ಲ ಶೋರೂಮ್ ಹಿಸ್ಟ್ರಿ.
ಶೋರೂಮ್ ಹಿಸ್ಟ್ರಿ ಇದೆಯಾ?
ಹಾಂ.
ಹಾಂ, ಮತ್ತು ಗಾಡಿ ಆಕ್ಸಿಡೆಂಟ, ರೀಪೇಂಟ್, ಡೆಂಟು, ಕ್ರ್ಯಾಸಸ್ ಈ ಥರ ಏನು ಕೆಲಸ ಇದೆಯಾ?
ಆಕ್ಸಿಡೆಂಟ್ ಎಲ್ಲ ಬಾನಟ್ ರಿಪ್ಲೇಸ್ಮೆಂಟ್ ಆಗಿದೆ, ಲೆಫ್ಟ್ ಸೈಡ್ ಒಂದು ಡೋರ್ ರಿಪ್ಲೇಸ್ಮೆಂಟ್ ಆಗಿದೆ.
ರೀಪ್ಲೇಸ್ಮೆಂಟ್ ಆಗಿದೆಯಾ?
ಹಾಂ.
Okay sir.
Left back side door, front bonnet.
ಹ್ಞೂ. ಹ್ಞೂ ಹ್ಞೂ. Okay sir, ಇವಾಗ ಏನಿಲ್ಲಲ್ಲ ಸರ್, ಇವಾಗ ಗೇಜ್ ಬೀಳೋದಾಗಲಿ ಕಾರಿಗೆ ಈ ಥರ ಏನಿಲ್ಲಲ್ಲ ಇವಾಗ?
ಹೌದು, ಈಗ ಫೋಟೋ ಏನು ಕಳಿಸಿದ್ರಲ್ಲ ಸೇಮ್ ಅದೇ ಥರನೇ ಇದೆ.
ಅದೇ ಥರ ಇದೆಯಾ?
ಹ್ಞೂ.
ಓಕೆ, ಇವಾಗ ಏನೂ ಕೆಲಸ ಇಲ್ವಾ ಇವಾಗ ರೀಪೇಂಟ್ ಇವಾಗ ಟಿಂಕರಿಂಗ್ ಕೆಲಸ ಈ ಥರ ಏನಿಲ್ಲ?
ಏನು ಕೆಲಸ ಇಲ್ಲ. ತೊಗೊಂಡು ವಾಟರ್ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೋಬೇಕು ಅಷ್ಟೇ.
ವಾಟರ್ ವಾಶ್ ಮಾಡ್ಕೊಂಡು ಯೂಸ್ ಮಾಡ್ಕೋಕೆ ಅಷ್ಟೇನಾ?
ಅಷ್ಟೇ ಅಷ್ಟೇ.
ಓಕೆ ಸರ್, ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ, FC, insurance?
ಎಲ್ಲ ಎಲ್ಲ ಅಪ್ಡೇಟ್ ಇದೆ, ಎಲ್ಲ ಅಪ್ಡೇಟ್ ಇದೆ.
ಓಕೆ ಸರ್, ಏನು ಕೊಡ್ತೀವಿ ಸರ್ ನಿಮ್ಮದು ಗಾಡಿ ಮೈಲೇಜು?
ಅದು ಹಾಕಿದ್ದೀನಲ್ಲ ಸರ್, 7,95,000.
ಮೈಲೇಜ್ ಏನು ಕೊಡ್ತೀವಿ ಸರ್ ಗಾಡಿ ಮೈಲೇಜು?
20 ಬರುತ್ತೆ ಸರ್, ಡೀಸೆಲ್ ಗಾಡಿ, ಡೀಸೆಲ್.
ಡೀಸೆಲ್ ಗಾಡಿ 20?
20.
Okay sir, extra fitting ಏನಾದರೂ ಮಾಡಿಸಿದ್ರಾ ಗಾಡಿಗೆ?
ಎಲ್ಲ ಎಲ್ಲ ಕಂಪ್ನಿ ಗಾಡಿಗೆ ಬಂದಿದೆ.
ಅಂದ್ರೆ ನೀವು ಎಕ್ಸ್ಟ್ರಾ ಫಿಟ್ಟಿಂಗ್ ಏನಾದ್ರು ಮ್ಯಾಕ್ ಕ್ಯಾರಿಯರ್ ಆಗಲಿ?
ಇಲ್ಲ ಸರ್, ಇಲ್ಲ ಸರ್, ಇಲ್ಲ ಸರ್, ಟಾಪ್ ಎಂಡ್ ಮಾಡಲ್ಲಲ್ಲ ಅದು, ಗಾಡಿಗೆ ಬಂದಿರುತ್ತೆ ಎಲ್ಲ.
ಏನು ಮಾಡಿಸಿಲ್ಲ? ಹಾಂ ಹಾಂ. ಓಕೆ ಸರ್, ನಿಮ್ಮದು ಇಂಟೀರಿಯರ್ ಎಲ್ಲ ಏನೇನು ಬರುತ್ತೆ ಸರ್ ಗಾಡಿಗೆ?
AC, power steering, power window, central lock,
ಹಾಂ.
ನಾಲ್ಕು alloy wheels, reverse camera, ABS, air bag.
okay. ಹಾಂ ಹಾಂ ಟಾಪ್ ಎಂಡ್ ವೆಹಿಕಲ್ಲು.
ಹಾಂ, top end vehicle.
Okay sir, ಇವಾಗ ಲೋನಲ್ಲಿ ಇರೋದು ಸರ್, ಫುಲ್ ಕ್ಯಾಶಲ್ಲಿರೋದು ಇದು?
ಫುಲ್ ಕ್ಯಾಶ್ ಅದು, ಫುಲ್ ಕ್ಯಾಶ್.
ಫುಲ್ ಕ್ಯಾಶಲ್ಲಿ ಇರೋದು.
ಹ್ಞೂ.
ಹ್ಞೂ, ಓಕೆ ಸರ್, ಏನು ಹೇಳ್ತಿದ್ದೀರಿ ಸರ್ ಪ್ರೈಸ್ ಇದಕ್ಕೆ?
7,95,000 ಹೇಳ್ತಾ ಇದ್ದೀನಿ.
7,95,000 ಹೇಳ್ತಾ ಇದ್ದೀರಾ?
ಹಾಂ.
ಓಕೆ, ಮಾಡಲ್ 16 ಅಂದ್ರಲ್ಲ ನೀವು, ಸೆಕೆಂಡು ತೊಗೊಳೋರು ತರ್ಡು.
ಹೌದು. ಓಕೆ.
ಮತ್ತು ಹೆಚ್ಚು ಕಡಿಮೆ ಏನು ಮಾಡಿಕೊಡ್ತೀರಿ ಸರ್? ಅಂದ್ರೆ ನಮ್ಮ ಕಡೆಯಿಂದ ಬಂದವ್ರಿಗೆ ಏನು ನೆಗೋಷಿಯಬಲು?
ಹಾಂ, ಆಗುತ್ತೆ ಸರ್ ಒಂದು. ಹಾಂ ಸರ್, ನಿಮ್ಮ ಕಡೆಯಿಂದ ಬಂದರೆ ಒಂದು 30ರಿಂದ 35,000 ಕಮ್ಮಿ ಮಾಡ್ತೀನಿ.
35,000 ತನಕ ಕಡಿಮೆ ಕಡಿಮೆ ಮಾಡ್ತೀರಾ?
ಹಾಂ.
ಓಕೆ ಸರ್, ಅಂದರೆ ಎಷ್ಟಕ್ಕೆ ಕೊಡ್ತೀರಾ ನೀವು? 7 ಲಕ್ಷದ?
ಸರ್, 7 lakh, 7,40,000 ತನಕ ಫೈನಲ್ ಮಾಡ್ತೀವಿ.
ಅಲ್ಲ, 7,40,000 ತನಕ ಕೊಡ್ತೀರಾ?
ಓಕೆ.
ಓಕೆ ಸರ್, ಇದಕ್ಕಿಂತ ಕಡಿಮೆ ಆಗುತ್ತೇನು ಸರ್, ಇನ್ನು ಇದೇ ರೇಟಿಗೆ ಕೊಡ್ತೀರಾ?
ಇಲ್ಲ ಸರ್, ಅದು ಫೈನಲ್.
ಬಂದು ಮಾತುಕತೆ ಆದ ಬಗ್ಗೆ ಸ್ವಲ್ಪ ಬೇಡದ ಮೇಲೆ ಇದಕ್ಕಿಂತ ಕಡಿಮೆ ಆಗುತ್ತೆ ಅಂತ ಕೇಳ್ತಾ ಇದ್ದೀನಿ ಸರ್ ನಾನು.
ಹಾಂ, ಅದೇ ಅದೇ ಸರ್, ನಿಮ್ಮ ಕಡೆಯಿಂದ ನಾನು 55,000 ರೂಪಾಯಿ ಕಡಿಮೆ ಮಾಡ್ತೀನಿ.
ಅಷ್ಟು ಕಡಿಮೆ ಮಾಡ್ತೀರಾ?
ಹ್ಞೂ.
ಓಕೆ ಸರ್, ತಮ್ಮ location sir?
Ballari city, SP circle.
Okay sir, ಇದೇನಾ ನಿಮ್ಮ ಕಾಂಟ್ಯಾಕ್ಟ್ ನಂಬರು?
ಅದೇ ಸರ್.
ಅಪ್ಡೇಟ್ ಮಾಡ್ತೀನಿ ನಮ್ಮ ಯೂಟ್ಯೂಬ್ ಚಾನಲ್ಗೆ, ನೋಡಿ ನಮ್ಮ ಕಡೆಯಿಂದ ಬಂದಾಗ ಆದಷ್ಟು ಹೆಚ್ಚಿಗೆ ಮಾಡಿಕೊಡಿ, ಓಕೆನಾ?
ಖಂಡಿತ ಖಂಡಿತ.
Okay sir, thank you.
Thank you sir.